So ಎಲ್ರಿಗೂ ನಮಸ್ಕಾರ. ರೆಡ್ FM ಸತತ 7 ವರ್ಷಗಳಿಂದ ಗಣೇಶ ಬಂದ ಹೆಲ್ಮೆಟ್ ತಂದ ಈ ಅಭಿಯಾನವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದೆ. ಕಳೆದ 6 ದಿನಗಳ ಹಿಂದೆ ಕೂಡ ಇನಾಗ್ರೇಷನ್ ಆಗಿತ್ತು. ಇವತ್ತು ಸಮಾರೋಪ ಸಮಾರಂಭ, ಒಂದು ಕನ್ಕ್ಲೂಷನ್ನ ಕೂಡ ಅಪೋಲೋ BGS hospital ಮುಂಭಾಗ ಕೊಡಲಾಯಿತು. ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಕೂಡ ನೆರವೇರಿದೆ. ಈಗ ನಮ್ಮ ಜೊತೆಗಿದ್ದಾರೆ ಅಪೋಲೋ BGS hospital VP ಆದಂಥ ಭರತೇಶ್ ರೆಡ್ಡಿ ಸರ್. ಸರ್, ಹೇಗಿತ್ತು ಸರ್ ಈ ಕಾರ್ಯಕ್ರಮ?
ನಮಸ್ಕಾರ. ಮೊದಲನೇದಾಗಿ ಈ ರೀತಿಯ ಒಂದು ಒಳ್ಳೆಯ ಸಮಾಜಕ್ಕೆ ಮೆಸೇಜ್ ಕೊಡುವಂಥ ಕಾರ್ಯಕ್ರಮನ ನಿರೂಪಿಸಿದ್ದಕ್ಕೆ ರೆಡ್ FM ಅವ್ರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಒಂದು ಪಬ್ಲಿಕ್ ಮೆಸೇಜ್ ಇರುವಂಥ ಕಾರ್ಯಕ್ರಮಗಳು ಅಥವಾ ಇನಿಷಿಯೇಟಿವ್ಗಳು ಭಾಳ ಇಂಪಾರ್ಟೆಂಟು. ಸೊ ಇವತ್ತು ಈ ಒಂದು ಗಣೇಶನ ಹಬ್ಬಕ್ಕೆ ಒಂದು ಮಾರ್ಕಾಗಿ ಇಟ್ಕೊಂಡು ಏನು ಪ್ರೋಗ್ರಾಮ್, ಅರ್ಥಗರ್ಭಿತ ಏನು ಪ್ರೋಗ್ರಾಮ್ ಮಾಡಿದ್ದಾರೆ, ಹೋಪ್ಫುಲಿ ಮೆಸೇಜ್ ಏನು ಮಾಡಿದ್ದಾರೆ ಅದು ಮೆಸೇಜ್ ಎಲ್ಲರಿಗೂ ಹೋಗಿರುತ್ತೆ. ಎಲ್ಲರೂ ಈ ಮೆಸೇಜ್ನ ಪಾಲಿಸೋದು ನನಗೆ ಗೊತ್ತಿಲ್ಲ, ಆದರೆ ಎಷ್ಟು ಜನ ಪಾಲಿಸ್ತಾರೋ ಅದು ಅಷ್ಟಲಿಗೆ ನಾವು ಪ್ರೋಗ್ರಾಮ್ ಸಕ್ಸಸ್ ಆಯಿತು ಅಂತ ತಿಳ್ಕೊಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಹೇಳಬೇಕು ಅಂದರೆ, ಟು ಲಾರ್ಜರ್ ಎಕ್ಸ್ಟೆಂಟ್ ಸತತ 7 ದಿನದಲ್ಲಿ ಏನು ಈ ಪ್ರೋಗ್ರಾಮ್ ಎಲ್ಲೆಲ್ಲಿ ರೀಚ್ ಆಗಿದೆ ಎಲ್ಲರಿಗೂ, ಅವ್ರು ಎಲ್ಲರಿಗೂ ಯಾವುದೋ ಒಂದು ರೀತಿಯಲ್ಲಿ ಡೆಫಿನೆಟಾಗಿ ಹೆಲ್ಪ್ ಆಗಿರುತ್ತೆ. ಒಬ್ಬರು ಲೈಫ್ ಸೇವ್ ಮಾಡಿದ್ರೂ ಈ ಪ್ರೋಗ್ರಾಮ್ ಸಕ್ಸಸ್ಫುಲ್ ಅಂತ ಲೆಕ್ಕ. ಹಾಗೆ.
ಓಕೆ ಸರ್, ಈಗ ನಾವು ಕೂಡ ಅವತ್ತಿಂದ ನೋಡ್ತಾ ಇದ್ದೀವಿ, ಕೆಲವು ಕಾಲೇಜ್ಗಳಿಗಿರ್ಬೋದು, ಜಂಕ್ಷನ್ಗಳಲ್ಲಿರ್ಬೋದು, ಎಲ್ಲ ಹೋಗಿ ಒಂದು ಅರಿವನ್ನು ಮೂಡಿಸುವಂಥದ್ದು ವಿದ್ಯಾರ್ಥಿಗಳಿಗೆ ಎಲ್ಲ ಕಡೆ ಹೋದಂತಹ ಸಂದರ್ಭದಲ್ಲಿ ಒಂದು ರೀತಿಯಾಗಿ ಉತ್ತಮವಾಗಿ ಸ್ಪಂದನೆ ಕೂಡ ಇತ್ತು. ಸೊ ನೀವು ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ನಾನು ಮೊದಲನೇ ದಿವಸನೂ ಹೇಳಿದ್ದೆ, ಫೈನ್ಗೋಸ್ಕರ ನೀವು ಹೆಲ್ಮೆಟ್ ಹಾಕಬೇಡಿ, ನಿಮ್ಮ ಹೆಡ್ಗೋಸ್ಕರ ನೀವು ಹೆಲ್ಮೆಟ್ ಹಾಕಿ. ಮೆಸೇಜು ನಮ್ಮ ಪ್ರಯತ್ನ, ಈ ಥರ ರೆಡ್ FM ಅವರ ಪ್ರಯತ್ನ ಮತ್ತು ಬೇರೆ ಏನೋ ಸ್ಪಾನ್ಸರ್ಸ್ ಅವರ ಪ್ರಯತ್ನ ಸದಾ ನಡೀತಾ ಇರುತ್ತೆ. ಬಟ್ ಎಲ್ಲಿವರೆಗೂ ನೀವು ನಿಮ್ಮ ಒಂದು ಸ್ವಇಚ್ಛೆಯಿಂದ, ನಿಮ್ಮ ಒಂದು ಸೆಲ್ಫ್ ರಿಯಲೈಸೇಷನಿಂದ ನೀವು ಪಾಲಿಸ್ತೀರೋ ಅವತ್ತೇ ಈ ಪ್ರೋಗ್ರಾಮ್, ಈ ಇನಿಷಿಯೇಟಿವ್ಗೆ ಒಂದು ಅರ್ಥ ಬರುತ್ತೆ. ಹಾಗಾಗಿ ಈ ಪರ್ಟಿಕ್ಯುಲರ್ ಇನಿಷಿಯೇಟಿವ್ ಏನಿದೆ, ಹೆಲ್ಮೆಟ್ ನಾವು ಧರಿಸಿ ಅನ್ನೋ ಇನಿಷಿಯೇಟಿವ್ ಆಗಿದೆ, ಅದು ಸಕ್ಸಸ್ ಆಗಬೇಕಂದ್ರೆ ನೀವು ಸೆಲ್ಫ್ ರಿಯಲೈಸ್ ಆಗಿ ಹೆಲ್ಮೆಟ್ ಹಾಕ್ಕೊಂಡು ನಿಮ್ಮ ತಲೆನ, ನಿಮ್ಮ ಹೆಡ್ನ ಕಾಪಾಡಿಕೊಂಡ್ರೆ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಅರ್ಥ ಇರುತ್ತೆ. Thank you so much.
Okay, thank you, thank you so much sir. ನೋಡಿದ್ರಲ್ಲ ವೀಕ್ಷಕರೇ, ಭರತೇಶ್ ಸರ್ ಕೂಡ ಹೇಳ್ತಿರೋದಷ್ಟೇ, ಯಾರು ಕೂಡ ಪೊಲೀಸ್ಗೋಸ್ಕರ ಹೆಲ್ಮೆಟ್ ಹಾಕೋಬೇಡಿ, ನಮ್ಮ ಸುರಕ್ಷತೆಗಾಗಿ ಹೆಲ್ಮೆಟನ್ನು ಹಾಕೊಳ್ಳಿ ಅಂತ. ಕಳೆದ 6-7 ದಿನಗಳಿಂದಲೂ ಕೂಡ ನಾವು ಇದೇ ರೀತಿಯಾಗಿ ಒಂದು ಅಭಿಯಾನವನ್ನು ಮಾಡುವ ಮುಖಾಂತರ ಸಾರ್ವಜನಿಕರಿಗೆ ಒಂದು ಅರಿವನ್ನು ಮೂಡಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೂಡ ಪೂರ್ಣಗೊಳಿಸಿದ್ದೀವಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ 9ರಿಂದ 14ರವರೆಗೆ ರೆಡ್ FM RJs ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ ಸೂಪರ್ ಹಿಟ್ಸ್ 93.5 ರೆಡ್ FM ಕೇಳಿ, ಮಸ್ತ್ ಮಜಾ ಮಾಡಿ.
Red FM. ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ ಹೆಲ್ಮೆಟ್ ತಂದ, presented by Apollo BGS Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, 1066ಗೆ ಕರೆ ಮಾಡಿ. Apollo 5G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.